ಜಮೀರ್ ಅಹ್ಮದ್ ಅವರು ತಕ್ಷಣ ರಾಜೀನಾಮೆ ಕೊಡಬೇಕು ಅಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಆಗ್ರಹ ಮಾಡ್ತಾ ಇದ್ದೀವಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮುಸಲ್ಮಾನರ ತುಷ್ಟೀಕರಣ ಎಷ್ಟು ಮಟ್ಟಿಗೆ ಅಂತಂದ್ರೆ, ಕೇವಲ ವಸತಿ ಯೋಜನೆಯಲ್ಲಿ ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಕಾಮಗಾರಿ ಆಗ್ಬೇಕಿದ್ರು ಕೂಡ ಅದರೊಳಗೂ ಕೂಡ 4% ಗುತ್ತಿಗೆನ ಮುಸಲ್ಮಾನರಿಗೆ ಮಾಡಿ ಕೊಟ್ಟಿದ್ದಾರೆ. ಇದನ್ನು ಯಾವ ಒಬ್ಬ ಹಿಂದೂನು ಕೂಡ ಸಹಿಸಲ್ಲ ಅಂತ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಆಗ್ರಹ ಪಡಿಸ್ತಾ ಇದ್ದೀವಿ. ಹಾಗಾಗಿ ನಾನು ಮಾನ್ಯ ಘನವೆತ್ತ ರಾಜ್ಯಪಾಲರನ್ನು ಕೇಳ್ಕೊಡೋದಿಷ್ಟೇನೆ, ಯಾವುದೇ ಕಾರಣಕ್ಕೂ ಕೂಡ ಬಡವರ ಹೊಟ್ಟೆ ಮೇಲೆ ಹೊಡೆಯಂತ ಈ ಒಂದು ಕಾಯ್ದೆ ತರ್ಕೂಡ್ದು ಅಂತ ಈ ಒಂದು ಸಂದರ್ಭದಲ್ಲಿ ಇಡೀ ರಾಷ್ಟ್ರಭಕ್ತರ ಬಳಗ ನಾವೆಲ್ಲರೂ ಕೂಡ ಈ ಒಂದು ಪ್ರತಿಭಟನೆ ಮುಖಾಂತರ ಆಗ್ರಹ ಮಾಡ್ತಾ ಇದೀವಿ. ಅವ್ರದೇ ಆದಂತ ಮಂತ್ರಿಗಳು, ಅವ್ರದೇ ಆದಂತ ಶಾಸಕರುಗಳು ಹೇಳ್ತಾ ಇರೋದೇನು, ಹೌದು ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗಿದೆ. ಮಾನ್ಯ ಬೆಳ್ಳೂರು ಗೋಪಾಲಕೃಷ್ಣ ಅವರು ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಅಲ್ಲಿ ಇದ್ರೂ ಕೂಡ ಹಿಂದುವಿನ ರಕ್ತ ಅವ್ರ ಮೈಯಲ್ಲಿ ಇರೋದ್ರಿಂದ ಅವ್ರು ಒಂದು ಮಾತು ಹೇಳಿದ್ದಾರೆ, ಜಮೀರ್ ಅಹಮದ್ ಅವರೇ, ಮೊದಲನೇದಾಗಿ ನೀವು ರಾಜೀನಾಮೆ ಕೊಟ್ಟು ತಾವು ಆ ನಂತರ ನೀವು ಈ ಒಂದು ತನಿಖೆಯನ್ನು ಹೊರಗಡೆ ಬಂದ ನಂತರ ಮತ್ತೊಮ್ಮೆ ಮಂತ್ರಿ ಆಗಿ ಅಂತ ಹೇಳಿದ್ದಾರೆ. ಅವರಿಗೆ ಬೆಳ್ಳೂರು ಗೋಪಾಲಕೃಷ್ಣ ಅವರಿಗೆ ಹೃದಯಪೂರ್ವಕವಾದಂತ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.